ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಹೆಚ್ಚಾಗುತ್ತಿರುವ ಸೈಬರ್ ವಂಚನೆ ಮತ್ತು ಸುರಕ್ಷತೆಯ ಕುರಿತು ಸರಕಾರಿ ಪ್ರೌಢಶಾಲೆ ಹುಲ್ಲೋಳಿ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಜಾಗೃತಿ ಮೂಡಿಸಲಾಯಿತು. ಕ್ವಿಕ್ ಹೀಲ್ ಫೌಂಡೇಶನ್ ನೇತೃತ್ವದಲ್ಲಿ ಸೈಬರ್ ಶಿಕ್ಷಾ ಫಾರ್ ಸೈಬರ್ ಸೈಬರ್ ಸುರಕ್ಷಾ ಪ್ರಾಜೆಕ್ಟ್ನಲ್ಲಿ Super S J P N Trust B C A degree college Nidasoshi ಪ್ರಾಚಾರ್ಯರಾದ B M Halabhavi sir ಹಾಗೂ ಶಿಕ್ಷಕರಾದ ಪವನ್ ಹಿರೇಮಠ್ ಹಾಗೂ ಆನಂದ್ ಸೋನಾರ್ ಇವರ ಸಂಯೋಜನೆಯಲ್ಲಿ ಕುಮಾರಿ ತ್ರಿವೇಣಿ ಪ್ರಕಾಶ್ ಪಾಟೀಲ್ ಹಾಗೂ ಕುಮಾರಿ ಭಾಗ್ಯಶ್ರೀ ಮಲ್ಲಪ್ಪ ಕುರುಬಾರ್ ಇವರು ಶಾಲಾ ವಿದ್ಯಾರ್ಥಿಗಳಿಗೆ ಅಂತರ್ಜಾಲ ಅಪಾಯದಿಂದ ದೂರವಿರುವ ಕುರಿತು, ಪಾಸ್ವರ್ಡ್ಗಳ ಸುರಕ್ಷಿತ ಬಳಕೆ ಮತ್ತು ಉದ್ಯೋಗ ವಂಚನೆ ಹೀಗೆ ಹಲವಾರು ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಆರ್ ಎಸ್ ಕಾಂಬ್ಳೆ ಸರ್ ಮತ್ತು ಇನ್ನಿತರ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಬದಲಾವಣೆ ನಮ್ಮ ಗುರಿ. ವರದಿ ರವಿ ತೇರ್ಣಿ, ಪ್ರಧಾನ ಸಂಪಾದಕರು, R T twenty four into seven news Kannada, Hukkeri.
ಎಲ್ಲರೂ ಮೊಬೈಲ್ ಒಳಗೆ ಪಾಸ್ವರ್ಡ್ ಸೆಟ್ ಮಾಡ್ತೀರಿ? ಯಾವ ಟೈಪ್ ಸೆಟ್ ಮಾಡ್ತೀರಿ? ಮಾಡಿದ್ರೆ ನಿಮ್ಮ ನೇಮ್ ಸೆಟ್ ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ನ ಸೆಟ್ ಮಾಡ್ತೀರಿ. ಇದರಿಂದ ನಿಮ್ಮ ಅಪೋಸಿಟ್ ಯಾ ಅಂದ್ರೆ ನೀವು ಹಿಂಗೆ ಪಬ್ಲಿಕ್ ಪ್ಲೇಸ್ದಾಗ ಕುಂದಿರ್ಲಿ, ನೀವು ಇಲ್ಲಿಕ್ಕ ನಿಮ್ಮ ಅಪೋಸಿಟ್ ಯಾರು ಇರ್ತಾರಲ್ಲ ಅವ್ರಿಗೆ ಈಸಿಲಿ ಗೊತ್ತಾಕೈತಲ್ಲ. ಈ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಟೂ ತೌಸಂಡ್ ಫೈವ್ ನಮ್ದು ಡೇಟ್ ಆಫ್ ಬರ್ತ್ ಇರ್ತೈತಿ. ಅದು ನೀವು ಈಸಿಲಿ ಹಾಕಿರಂದ್ರೆ ಈಗ ನಿಮ್ಮ ಬಾಜುಕ ಕೂತಾರಿಗೆ ಈಸಿಲಿ ಗೊತ್ತಾಗತೈತಲ್ಲ. ಅದಕ್ಕೆ ನೀವು ಏನ್ ಮಾಡೋದ, ಪಾಸ್ವರ್ಡ್ ಸೆಟ್ ಮಾಡ್ಬೇಕಾದ್ರ ಅಲ್ಫಾಬೆಟ್ಸ, ಡಿಜಿಟ್ಸ ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದ್ರೆ ಸಿಂಬಾಲ್ಸ್ ಇರ್ತಾವಲ್ಲ ಮೊಬೈಲ್ ಒಳಗೆ, ಆ್ಯಂಡ್ ಸ್ಟಾರ, ಹ್ಯಾಶ್ಟ್ಯಾಗ, ಅವ್ನ ಯೂಸ್ ಮಾಡ್ಕೊಳ್ದ, ಡಿಜಿಟ್ಸ್ ಯೂಸ್ ಮಾಡ್ಕೊಳ್ದ ಮತ್ತು ಅಲ್ಫಾಬೆಟ್ಸ್ ಯೂಸ್ ಮಾಡ್ಕೊಂಡ ಮೂರು ಕಂಬೈನ್ ಮಾಡಿ ನೀವು ಏನಾದ್ರು ಪಾಸ್ವರ್ಡ್ ಸೆಟ್ ಮಾಡಿದ್ರೆ ನಿಮ್ಮ ಡೇಟಾ ಸೇಫ್ ಆಗಿರ್ತೈತಿ.
S J P N trust ವತಿಯಿಂದ ಬಂದಿರುವಂತಹ ಬಿ ಬಿ ಸಿ ಎ ವಿದ್ಯಾರ್ಥಿಗಳು, ಇದರಲ್ಲಿ ಭಾಗ್ಯಶ್ರೀ ಕುರ್ಬರ್ ಹಾಗೂ ತ್ರಿವೇಣಿ ಪಾಟೀಲ್ ಇವರು ಸೈಬರ್ ಬಗ್ಗೆ ಹಲವಾರು ಮಾಹಿತಿಗಳನ್ನು ನೀಡಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಏನಂತಂದ್ರೆ ಈ ಸೈಬರ್ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳೋದಲ್ಲದೆ ಇನ್ಸ್ಟಾಗ್ರಾಮ, ಫೇಸ್ಬುಕ್ ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರವನ್ನ, ಹಲವಾರು ವಿಷಯಗಳನ್ನ ತಿಳಿದುಕೊಂಡಿದ್ದಾರೆ. ಈ ಎಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟಿರುವಂತಹ ವಿದ್ಯಾರ್ಥಿನಿಯರಿಗೆ ತುಂಬಾ ಧನ್ಯವಾದಗಳು.
ಸುಮಾರು ಗಂಟೆಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಬಿ ಸಿ ಎ ಕಾಲೇಜಿನಿಂದ ಬಂದಂಥ ಎಲ್ಲ ವಿದ್ಯಾರ್ಥಿನಿಯರು, ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿಗಳನ್ನು ಜಾಗೃತಿ. ನಾವೇ ನೇರವಾಗಿ ಹೇಳ್ಬೇಕಂದ್ರೆ ಅಷ್ಟೊಂದು ಸರಿ ಆಗೋದಿಲ್ಲ. ನಾವು ದಿನ ಇದನ್ನ ನೋಡ್ತಾ ಇರ್ತೀರಿ, ನೀವು ಈ ಟೀಚರ್ಸ್ಗಳನ್ನೆಲ್ಲ ನೋಡ್ತಾ ಇರ್ತೀರಿ. ಆದರೆ ಇಲ್ಲಿ ಮೇಡಮ್ಗಳು ಬರೋದ್ರಿಂದ ಅವರು ನಮ್ಮ ಪರಿಸರವನ್ನ ಏನು ಮಾಡ್ತಾರೆ, ತಮ್ಮ ಕಡೆ ಕರ್ಕೊಂಡು ಹೋಗೋದ್ರಿಂದ ಸಮಾಜದಲ್ಲಿ ವಾಸ್ತವಿಕ, ಬರೀ ನಾವು ಇಲ್ಲಿ ಸಾಹಿತ್ಯಿಕ ಪುಸ್ತಕಗಳನ್ನ ಓದ್ತಾ ಇರ್ತೀವಿ, ಅಲ್ಲಿ ವಾಸ್ತವಿಕವಾದಂಥ ಘಟನೆಗಳು ನಮ್ಮ ಜೀವನದಲ್ಲಿ ಬಂದು ನಮ್ಮ ಜೀವನವೇ ಬದಲಾಗುವಂಥ ಪರಿಸ್ಥಿತಿ ಬಂದಿರ್ತದೆ. ಅದರ ಸಲುವಾಗಿ ಏನು ಮಾಡ್ತಾರೆ, ಸುವ್ಯವಸ್ಥಿತವಾಗಿ ಧನಾತ್ಮಕ ಚಿಂತನೆ ಮಾಡಿ ಇವತ್ತಿನ ಇನ್ಸ್ಟ್ರೂಮೆಂಟ್ಗಳನ್ನೆಲ್ಲ ಚೆನ್ನಾಗಿ ಯೂಸ್ ಮಾಡಬೇಕು, ಗೆಜೆಟ್ಸ್ಗಳನ್ನೆಲ್ಲ ಚೆನ್ನಾಗಿ ಯೂಸ್ ಮಾಡಬೇಕು, ಯಾವುದೋ ಪರ್ಪಸ್ಲಿ ಯೂಸ್ ಮಾಡಬೇಕು, ಮಿಸ್ಯೂಸ್ ಮಾಡಿಕೊಂಡು ಲೈಫ್ ಲಾಸ್ ಮಾಡ್ಕೋಬಾರ್ದು ಅನ್ನೋದು ಕೆಲವೊಂದು ಉದಾಹರಣೆಗಳನ್ನ ಹೇಳಿದರು. ಇಂಥ ತಪ್ಪಿಗೆ ಅವಕಾಶ ಕೊಡಬಾರ್ದು ಅನ್ನೋದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ ಮತ್ತು ಹೆಲ್ಪ್ ಲೈನ್ ಮಾಡಿದ್ದಾರೆ. ತುಂಬಾ ಈ ಸೊಸೈಟಿಗೆ ಬೇಕಾಗುವಂಥ, ಇಂದಿನ ದಿನಮಾನಗಳಲ್ಲಿ, ಇಂದಿನ ಸಮಾಜದಲ್ಲಿ ಬೇಕಾಗುವಂತಹ ಈ ಜಾಗೃತಿ ಕಾರ್ಯಕ್ರಮ ನಿಜವಾಗಿಯೂ ನಮ್ಮಲ್ಲಿಯೂ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ ಜಾಗೃತಿ.